ಕಥೆ ಗುಬ್ಬಿಯ ಕನಸು. ಒಂದು ದಿನ ಒಂದು ಹಳ್ಳಿಯ ಗಿಡದ ಮೇಲೆ ಗುಬ್ಬಿ ತನ್ನ ಗೂಡಿನಲ್ಲಿ ವಾಸವಾಗಿತ್ತು. ಹೆಸರು ಗುಗ್ಗು. ಅತಿ ಕುಶಲವಾಗಿ ಹಾರುತ್ತಿದ್ದರೂ ತನ್ನ ಹಳ್ಳಿಯಲ್ಲಿ ಮಾತ್ರವೇ ಸೀಮಿತವಾಗಿದ್ದಳು. ತನ್ನ ಹಳ್ಳಿಯಲ್ಲಿ ದಿನವೆಲ್ಲ ಗಿಡದಿಂದ ಗಿಡಕ್ಕೆ ಹಾರಿ ಆಟವಾಡುವುದು, ಇತರ ಹಕ್ಕಿಗಳ ಜೊತೆ ಮಾತನಾಡುವುದು ಇವೇ ಅವಳ ದಿನಚರಿಯಾಗಿತ್ತು. ಆದರೆ ಗುಗ್ಗುಗೆ ಒಂದು ಕನಸು ಇತ್ತು. ಆಕಾಶದ ಮೂಲಕ ಹಾರುತ್ತಾ ಒಂದು ದೊಡ್ಡ ನಗರವನ್ನು ನೋಡಬೇಕು ಎಂಬ ಆಸೆ ಇತ್ತು. ಆದರೆ ಇತರ ಹಕ್ಕಿಗಳು ಅವಳನ್ನು ನೋಡಿ ನಗೆಯನ್ನು ಆಡುತ್ತಾ ಹೇಳಿದರು, "ಅಯ್ಯೋ, ನಮ್ಮ ಹಳ್ಳಿಯ ಗುಬ್ಬಿ ನಗರದ ಅಂತರಿಕ್ಷಕ್ಕೆ ಹಾರೋಕೆ ಬಯಸುತ್ತಿದೆ" ಎಂದು ಹೀಯಾಳಿಸಿದರು. ಆ ಮಾತು ಕೇಳಿ ಗುಗ್ಗು ಮನನೊಂದು ಹೋಯಿತು. ಆದರೆ ಅವಳ ಅಜ್ಜಿ ಗುಬ್ಬಿಗೆ ಧೈರ್ಯವನ್ನು, ಪ್ರೇರಣೆಯನ್ನು ನೀಡಿದಳು. "ಗುಗ್ಗು, ಹಾರಲು ಎರಡು ರೆಕ್ಕೆ ಸಾಕು. ಆದರೆ ಹಾರುವ ಧೈರ್ಯ ಕೊಟ್ಟರೆ ಮಾತ್ರ ಗುರಿ ತಲುಪಬಹುದು" ಎಂದು ಅಜ್ಜಿ ಹೇಳಿದಳು. ಇದನ್ನು ಕೇಳಿ ಗುಗ್ಗು ತನ್ನ ಕನಸು ಪೂರ್ಣಗೊಳಿಸಲು ತಯಾರಾದಳು. ಬೆಳಗ್ಗೆ ಎದ್ದು ಮೊದಲನೆಯ ಹಾರಾಟದ ದಿನ ಶುರುವಾಯಿತು. ಹೆಜ್ಜೆ ಹೆಜ್ಜೆಯಾಗಿ ಹೆದರುತ್ತಾ ಹಾರುತ್ತಿದ್ದಳು. ಹಳ್ಳಿಯ ಗಡಿ ದಾಟುವಾಗ ಎತ್ತರ ಜಾಸ್ತಿಯಾಯಿತು. ಗಾಳಿಯ ತೀವ್ರತೆಯು ಹೆಚ್ಚು ಆಯಿತು. ಆದರೆ ಗುಗ್ಗು ತನ್ನ ಹಾರಾಟ ನಿಲ್ಲಿಸಲೇ ಇಲ್ಲ. ಮಧ್ಯ ಮಧ್ಯದಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಳು. ಕೆಲವು ಹಕ್ಕಿಗಳು ಸ್ನೇಹಪೂರ್ವಕವಾಗಿ ನೀರು, ಕೆಲವು ಹಣ್ಣುಗಳನ್ನು ಕೊಟ್ಟರು. ದಿನ ಕಳೆದಂತೆ ನಗರ ಹತ್ತಿರ ಬರುತ್ತಿತ್ತು. ಆಗ ತಾನೇ ಆಕಾಶದಲ್ಲಿ ಹಲವಾರು ಧ್ವನಿಗಳು, ಗೊಂಬೆಗಳ ಶಬ್ದ, ದೊಡ್ಡ ಕಟ್ಟಡಗಳು ಶಬ್ದ ಕೇಳುತ್ತಿತ್ತು. ಒಮ್ಮೆ ಆಕಾಶದಲ್ಲಿ ಹಾರುವ ಡ್ರೋನ್ ಹಕ್ಕಿಯ ಜೊತೆ ಬಂದು ಪಕ್ಕದಲ್ಲಿ ಗುದ್ದಿತು. ಆದರೆ ಅವಳು ಧೈರ್ಯದಿಂದ ಬಚಾವಾದಳು. ಕೊನೆಗೆ ಒಂದು ಶಾಲೆಯ ಮರದ ಮೇಲೆ ಕುಳಿತುಕೊಂಡಳು. ಅಲ್ಲಿನ ಮಕ್ಕಳು ಅವಳನ್ನು ನೋಡಿ ಆನಂದದಿಂದ ಚಪ್ಪಾಳೆ ತಟ್ಟಿದರು. ಅವರು ಹಳ್ಳಿಯ ಗುಬ್ಬಿಯ ಬಗ್ಗೆ ಕೇಳಿ ಅದನ್ನು ಕಥೆಯಾಗಿ ಬರೆಯಲು ಶುರು ಮಾಡಿದರು. ಆ ದಿನದ ಸಂಜೆ ಗುಗ್ಗು ತನ್ನ ಕನಸು ಮುಚ್ಚಿಟ್ಟಿದ್ದಳು. ಅವಳು ಹಳ್ಳಿಗೆ ಹಿಂದಿರುಗಿ ಎಲ್ಲ ಹಕ್ಕಿಗಳಿಗೆ ತನ್ನ ಅನುಭವ ಹೇಳಿದಳು. ಈಗ ಹಳ್ಳಿಯ ಹಕ್ಕಿಗಳೂ ಸಹ ತಮ್ಮ ಕನಸುಗಳನ್ನು ಇಟ್ಟುಕೊಂಡು ಹೊಸ ಹಾರಾಟ ಆರಂಭಿಸಿದರು. ಇದು ಗುಬ್ಬಿಯ ಕನಸಾಗಿತ್ತು. ಈ ಕತೆ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ.